ಇವತ್ತ ನಮ್ದು Kav Kav Karitaiti Goa ಸಾಂಗಿಂದ ಒಂದು ಸಣ್ಣದಾದ ಒಂದು ಸೆಟ್ ಥರದ್ದು ಮಾಡ್ಲಾತೀವಿ. ನಮ್ಮ ಸ್ನೇಹಿತರದ್ದು ಒಂದು ಕೆಫೆ ಐತಿ ಬಿಜಾಪುರದಾಗ ಜುಮ್ನಾಳ್ ರೋಡ್ ಹತ್ರ, ಕರ್ಮ ಕೆಫೆ ಅಂತೇಳಿ. ಅವರು ಒಂದು ಜಾಗ ಕೊಟ್ಟಾರ, ಅಣ್ಣ ಇಲ್ಲಿ ಆರಾಮ್ ಸರಿ ಮಾಡ್ಕೋ ಅಂತೇಳಿ. ಈ ಥರದ್ದೊಂದು ಸ್ಟೇಜ್ ಐತ್ರಿ ಆಲ್ರೆಡಿ. ಇದಕ್ಕೆ ಸ್ವಲ್ಪ ಲೈಟಿಂಗ್ ಗೀಟಿಂಗ್ ಎಲ್ಲ ಮಾಡ್ಲಾತೀವಿ. ಇವತ್ತು ನೈಟ್ ಶೂಟ್ ಪ್ಲ್ಯಾನ್ ಮಾಡೀವಿ. ನೋಡೋಣ ಹೆಂಗೆ ಬರ್ತದೆ ಗೊತ್ತಿಲ್ಲ ಸಾಂಗ್, ಬಟ್ ನಾವು ಪ್ರಯತ್ನ ಅಂತೂ ನಡೆದೈತ್ರಿ. ಒಟ್ಟು ನಿಮ್ ನಗಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಒಂದು ಸಣ್ಣ ಪ್ರಯತ್ನ ನಡೆದೈತೆ ನಮ್ಮ ತಂಡದಿಂದ. ನಮಸ್ಕಾರ. ಬರ್ರಿ ಹೇಮಂತಣ್ಣ.
ಅಣ್ಣ ಹೇಮಂತನ ಬರ್ರಿ.
ಆಕ್ಷನ್. ನೋಡ್ರಿ ಸಾವಕಾಶ.
ಸರ್ ನೋಡ್ರಿ. ಓಕೆ ಸರ್, ನೀವು ಬರ್ಬೇಕು ಸರ್.
ಏನ್ ಬರಾಕ್ತದ? ಏನ್ ಯಾರು ಕಾಣ್ಲಾರ್ದನ?
ಇನ್ನೊಂದು ಸ್ವಲ್ಪ ನೋಡ್ರಿ, ಬೋರ್ಡ್ ನೋಡ್ರಿ, ಹೋಗಿರಿ.
ಒಂದು ನಿಮಿಷ ಮುಗಿಲೋಣ, 30 ಸೆಕೆಂಡ್ ಮುಗಿಲೋಣ.
ಅಣ್ಣ ಡೌನ್, ಅಣ್ಣ ಡೌನ್ ಅಪ್ಪಿ.
ಸಾಂಗ್ ಎಲ್ಲೈತಿ?
ಚೂರು, ಹಾಂ, ಸ್ವಲ್ಪ ಹೊರ ಬರಲಿ. ಹಾಂ, ready sir, frame okay sir, no problem.
ಪೂರ್ತಿ ಪಲ್ಲವಿ ಹಾಡ್ಬಿಡ್ತೀವಿ ನೋಡ್ರಿ ನಾ.
ಹಾಂ ಸರ್, ಫುಲ್ ಸ್ಟಿಲ್ ಇಡ್ತೀನಿ ಸರ್, ಸ್ಟಿಲ್ಲ.
ಸ್ಟಾರ್ಟಿಂಗ್ ಹಚ್ಚಿಲ್ರಿ.
ಹಾ, ಫಸ್ಟ್ ಇಂದ
ಸ್ಮೋಕ್ ಬರುವ ಹಂಗೆ.
ಹಾಂ, ಹಾಕ್ರಿ.
ಹೊಡೆದ್ರಿ ಸರ್.
ಸಾವಕಾಶ, ವೈರ್ ಅದಾವ, ವೈರ್ ಅದಾವ.
ಅಲ್ಲಿ ಬರೋದು.
ಇದು ಬರತ್ರಿ.
ಹಾಂ, ready sir.
Song
Sir ready sir, ನೀವು ರೆಡಿ ಸರ್?
ಹಾ, ರೆಡಿ.
ಹಾಂ, ರೆಡಿ. ಕಿರಣ ಬ್ಯಾಕ್ ಯಾರು?
ಮಿಗತನ ಇತ್ತು, ಮುಗೀತು. ಈಗ ಮುಂಗಡೆ ಇಲ್ಲ ಅವೆಲ್ಲ. ಅಣ್ಣ ಮಹೇಶ್ ಅಣ್ಣ, ಮಜಾಕ್ ಮಾಡ್ಬೇಡ್ರಿ. ಓ ಚಿನ್ನೋರ ಅಣ್ಣ, ಅರ್ಬಿ ಹಾಕೋರಿ ಸೌಕರ, ಹಾಕೋರಿ ಸಾಹೇಬ್ರ, ಬಿಡ್ರಿ ಒಂದು ಮಾತು. ಓ
ಊಟ ಇರ್ಲಿಕ್ಕಿಲ್ಲ ನನ್ನ ಕಡೆ. ಊಟ.
ಫೋಕಸ್ ಬ್ಯಾಡ್ರಿ, ಫೋಕಸ್ ಬ್ಯಾಡ್ರಿ, ಹಿಂದೆ ಬ್ಯಾಡ್ರಿ, ತೆಗೀರಿ ಅದನ್ನ.
ಇನ್ನ ಇವೇ ಲೈಟ್ ಜೋರ್ ಬಿದ್ರೆ ತಾನೇ ಎದ್ ಕಾಣ್ತದ.
ಬಂದ್ ಮಾಡಕ್, ಬಂದ್ ಮಾಡಕ್. ಹುಡುಗ ಹಾಲಿಲ್ಲ ಪೇ, ಹಾಲಿಲ್ಲ. ದಮ್ ಹಚ್ಚು ಪೇ, ಹಚ್ಚಲನ.
ಈಗ ಶೂಟಿಂಗ್ ಸ್ಟಾರ್ಟ್ ಆಗೋಣ ಮುಂಚೆ ಒಂದು ಸಣ್ಣದೊಂದು ಸ್ನ್ಯಾಕ್ಸ್ ನಡೆದೈತ್ರಿ ಇಲ್ಲಿ. ಮ್ಯಾಗಿ, ಬಜ್ಜಿ ಗಿಜಿ ಎಲ್ಲ ಅದಾವು. ರೆಡಿ ಅದ್ರಿ ಶೂಟಿಂಗ್?
Yes.
Ready sir.
Sir, yes sir.
Ready ಅದ್ರಿ?
ಹೌದು ಜೋಶ್, ಹೌದು ಜೋಶ್.
ಹಾ?
ಫುಲ್.
ಬೈಲಾತ್ರ ನೋಡಿ ಎದ್ದವ್ರು ಸುಳಿ ಮಕ್ಕಳ. ಕೈ ತಗೊಂಡು ಸ್ವಚ್ಛಗೆ. ಹಾ ಹಾ ಹಾ
ಏನ್ ಕೊಡಾತ ಹಿಂದ್ ಲೈಟಿಂಗ
ಈಗ ತಿಕ್ಕ. ನಾ ಯಾರು ತೆಗತ ಹೇಳಿ ತೆಗ್ತೇನೆ ಎಲ್ಲರಿಗೆ.
ಅಣ್ಣ, ಒಂದ್ಸಲ ವಿಡಿಯೋ ಮಾಡ್ರ ವಿಡಿಯೋ ವಿಡಿಯೋ
ಹೋಗ್ ತಿಕ್ಕೋಗ, ಚಂದ ತಿಕ್ಕೋ ನೋಡಿ, ಹೆಂಗ್ ತಿಕ್ಕೋದಿ ನೋಡೋಣ.
ನೋಡಿ ನೋಡಿಲ್ಲ.
ಹಿಡಿತ
ವಾವ್, ಬೆಂಕಿ.
ನಾ ಬರ್ತಾನ. ಯಾಕೆ ಶಟ್ಕೊಂಡಂಗ ಅನಿಸ್ತೀನಿ. ಈ ಕಡೆ ಅಂದ್ರ ರವಿ ಬ್ಯಾಕಿಂಗ್ ಆಪೋಸಿಟ್ ಇದ್ರ.
ಓ ಬರ್ರಿ, ಒಬ್ರು ಹಿಡ್ರಿ ಅದನ್ನ.
ಹಾ, ಹಿಡಿತ.
ಸರ್, ರವಿಯನ್ನ ಮೇಕಪ್ ಮಾಡತ್ರಿ.
ಮಾರಿ ಕಿಚ್ಚ ಬಿಡ್ರಿ ಗೌಡ್ರ.
ನಾ ಯಾರಿಗೆ ಮಾಡ್ತಾರ ಮಾಡ್ತೇನೆ.
ಲೈಟಿಗೆ ಬಣ ಫೇಸಿಗೆ ಬಿಡ್ರಿ ಒಂದ್ 5 ಮಿನಿಟ್. ಮಾರಿ ಕಿಚ್ಚ ಬಿಡ್ರಿ, ಮಾರಿ ಕಿಚ್ಚ ಬಿಡ್ರಿ.
ಹೊಲಸು ಮಾರಿಗೆ ನಾ ಮಾಡ್ಲೆ ಇವ್ರು ಹಾಕಿ.
ಕೊಡ್ರಿ ಪಪ್ಪಿ.
ಕುಂಕುಮ ನೋಡ್ರಿ ಹೆಂಗಿರ್ತದ ಹಣಿ ಅಟ್ಟೆ ಬೆಳಗಾಗೈತ್ರಿ.
ಕಂದ ಚುದ್ದ.
ಹಾ ಹಡದಾಗ ಹೋಗೋದಾ?
ಹಣಿ ಬಿಟ್ಟು ಬಾಯಿ ತೆಗಿರ್ತಾರ ಹಂಗ.
ಸರಿ.
ಏನ್ ಗಿಚ್ಚ ಕಾಣತ್ತಿ ಹುಣ ಸೂ ಫುಲ್ ಮೆಚ್ಚ ಒಪ್ಪ ನೋಡ್ ನಾನು. ಶಾಣೆದ್ರಪ್ಪ.
ಹಾ, ಇದು ಹಿಂದೆ ಶಿಫ್ಟ್ ಮಾಡೋಣ್ರಿ. ಇದು ರಿಸ್ಕ್ ಐತ್, ಲೈಟ್ ಅನ್ನ ಮುಟ್ಟಕ್ ಹೋಗಲ್ರಿ.
ರಿಸ್ಕ್ ಏನಿಲ್ಲ ಸರ್.
ಈಗ ನಾನು ಕೆಲಸ ಮಾಡೋ ಇದು
ಇಲ್ಲ, ನಾವು ಅದನ್ನ ನಮಗ್ ಗೊತ್ತಾಗಲ್ಲ, ಅದಕ್ಕೆ ನಾವು ಇವ್ ಕಾಲ್ ಕಾಲ ಅಂತ ತೆಗೀರಿಪ್ಪ.
ಇಲ್ಲ. ಏ
ಪೂರಾ ಮಾಳ ಬಿತ್ತಂತ ಮೈ ಮ್ಯಾಗ್ರಿ. ಹಾಡ ಅರ್ಧಾನೇ ಎಡಿಟ್ ಮಾಡ್ಬಿಡ್ಬೇಕಾಗತ್ತೆ. ಬೀಚ್ ಅಂಡ ಆಗ ಬೀಚ್ ಅಂದ್ರೆ ಬಾಯಾಗಿಲ್ಲ, ಹೊಗಿ ಬಿಟ್ಟು ಬಸ್ಗೆ ಔಟ್ ಆಗ್ಬೇಕು ನಾವು. ಹಾ, ಟೆನ್ಷನ್ ಇಟ್ಕೊಂಡಿದ್ದೆ ನನ್ನ ಆಸೆಗಳನ್ನ ಒಬ್ಬೊಬ್ಬರು ಬಂದೊಂದೊಂದು ಹೇಳತ್ತೀನಿ ನಾ. ಈಗ ನಾ ಒಂದ್ ಕಡೆ ನಾ ಹೆಂಗ್ ಕೂತ್ಯ, ಅದಕ್ಕೆ ಅವ್ರು ಬಂದು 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 ಅದ್ರ ಅಪೋಸಿಟ್ ಬಂದು ನನಗೆ ಹೇಳ್ತಾರ. ಅರ್ಥ ಆಯ್ತಲ್ಲ?
ಒಳ್ಳೆ ಈಗ ನೀವು ಹೊಂಟ್ರಿ, ಈಗ ಹಿಂದರ್ಸಿ ಅವ್ರು ಬರ್ತಾರ.
ಹಾ, ಒಳ್ಳೆ ನಾ ಕೂತಲ್ಲಿ ಕೂತಿರ್ತೀನಿ. ಹಾ, ಅವ್ರು ಬಂದು ಹಿಂಗ ಹಿಂಗ್ ಹೇಳ್ಕೊತಾಕ್ತಾರ. ನಮ್ಮ ಮನ್ಯಾನ ಒಬ್ಬ ಇಲ್ಲ ಅವ ಮತ್ತೊಬ್ಬ ಬಂದ ಹಿಂಗ.
ಬರ್ರಿ ರವೀಣ, ಬರ್ರಿ.
ಅಣ್ಣ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಇನ್ ನಿಂತಾರ. ಒಂದ್ ನಿಮಿಷ, ಇವ್ನ ಹೆಡ್ ಇದು ಲೈಟ್ ಐತಿ ಸದ್ದ. ನಾ ಬಂದ್ ಹಿಂಗ್ ಬಂದ್ ಲೈಟ್.
ಎಸ್ ಎಸ್, ಅವ್ರ ಹೋಗ್ತಾರೆ, ನೀವು ಬರ್ತೀರಿ ಸರ್.
ಎಕ್ಸಾಕ್ಟ್ಲಿ.
ಅಣ್ಣ ಬರ್ರಿ.
ಏ, ಏನ್ ಹೇಳ್ತಾರ ಅವ್ರು?
ಫೋಕಸ್ ಮಾಡಿ ಪ್ಲೀಸ್.
ಸರಿ ಬರ್ಲಿಲ್ಲ.
ಸ್ಮೋಕು ಭಾಳ ಬಂತು ಸರ್.
ಒಟ್ ಏಟ್ ಹೋಗಿ ಒಂದ್ ಲೈನ್ ಹೇಳತ್ತವ್ರಿ.
ಇಲ್ಲ ಇಲ್ಲ ಇಲ್ಲ,
ಬರಬರಿ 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 ಈಗ. ಈಗ ಕರೆಕ್ಟ್ ಐತ್ ತೋರಿ ತೋರಿ.
Ready sir, ready, camera rolling.
ನಾ ಕಾಣತೀನೇನ್ರಿ?
ಇಲ್ಲ ಸರ್, ಆಕ್ಷನ್.
ಲೈಟ್ ಭಾಳ ಓಪನ್ ಐತ್ರಿ.
ಏ ಶರಣಪ್ಪ, ಯಾಕೆ?
ಏನು ನಾ ಗೋವಾ ಹೋಗಬೇಕು, ಬೀಚ್ ದಂಡ್ಯಾಗ ಮಕ್ಕೋಬೇಕು.
ಕೆಳಗೆ ಸ್ವಲ್ಪ, ಕೆಳಗೆ ಸರ್,
ಒರಿಜಿನಲ್ ಹಾಡ
ಕೆಳಗೆ ಸ್ವಲ್ಪ, ಕೆಳಗೆ. ಹಾಂ, ಏನು ಹೇಳಿ ಸರ್?
ಕಡಿಮೆ
ಅಲ್ಲ, ಅದು ಲಿರಿಕ್ಸೇ ಮರ್ತಂಗ ಆಗ್ಯದ.
ಹಾಂ, ಇರಲಿ, ಇನ್ನೊಂದು ಚೂರು. ಹಾಂ, ಬಿಡು.
ಏ, ವಿಡಿಯೋ ವಿಡಿಯೋ ಮಾಡಿ ತಡ್ರಿ.
ಏನಣ್ಣ ಪರ ಹಾಡ ಕೇಳಿ.
ಹಾಂ, ಇರಲಿ ಇರಲಿ.
ಅಡೆ ಅಣ್ಣ, ಬೀಚ್ ದಂಡ್ಯಾಗ ಮಕ್ಕೋಬೇಕು.
ಇನ್ನೊಂದು ಚೂರು ಸರ್, ಇನ್ನೊಂದು ಚೂರು.
ಬೀಚ್ ದಂಡ್ಯಾಗ ಮಕ್ಕೋಬೇಕು.
ಹಾಂ, ಇರು ಸರ್. ಸರ್, ಪ್ರೇಮ್ ಅಲ್ಲೇ ಕಳ್ರ ಸರ್.
ಬೀಚ್ ದಂಡ್ಯಾಗ ಮಕ್ಕೋಬೇಕು. ಹಾ.
ಹಾಂ, ಇರಿ ಸರ್.
ಕೆಳಗಿಂದ.
ನೀವು ಎಲ್ಲೇ ಮಾಡಿದ್ರಲ್ಲ ಕೆಲಸ?
ಸರ್ ಸರ್
ಬೀಚ್ ದಂಡ್ಯಾಗ ಮಕ್ಕೋಬೇಕು.
ಲೈಟಿನ ಬೆಳಕು ಸರ್.
ಪಟ್ನಿ ಅದು ಹೋಗ್ರಿ.
ಎಲ್ಲ ತಿನ್ಬೇಡ್ರಿ.
ಇವರು ಸ್ವಲ್ಪ ದರ್ಶನ ಕುಡಿತಾರೆ ಸ್ಪೆಷಲ್ ಅಂತ ಅನ್ನಿಸ್ತು ನನಗೆ.
ಎಷ್ಟು ಏನು ಬರಲ್ಲ, ಒಂದ್ ನಿಮಿಷ. ಅರ್ಧ ಸೆಕೆಂಡ್ ನೋಡ್ರಿ ಅವ್ರದ್ದು ಬರೀ. ಈಗ ಮ್ಯೂಸಿಕ್ ಜೊತೆ ಈಗ ಅದು ಸಾಂಗ್ ಹೋಗಿರ್ತದೆ, ಅದ್ರ ಸಂಗ ಒಂದೊಂದು ಬೀಟ್,
ಮುಚ್ಚಿಟ್ಬಿಡುದಣ್ಣ.
ಅದನ್ನು ತೆಗೀರಿ ಒಂದ್ಸಲ.
ಅದಕ್ಕೆ ಒಂದೊಂದು ರಿಯಾಕ್ಷನ್ ಕೊಡ್ಬೇಕಾಗತ್ತೆ.
ಹೇಳುತ್ರಿ.
ಈಗ ನೋಡ್ರಿ, ಆ ಟಕ್ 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 ಅಂತ ಎರಡು ಮ್ಯೂಸಿಕ್ ಬರ್ತಲ್ಲಿ, ಅಲ್ಲಿ ಮೂಮೆಂಟ್ ಇದೆ.
ಬ್ಯಾಡ್ರಿ.
ಟಕ್ ಟಕ್ ವಿಚಾರೇನ ನೀ ಚಲೋ ನೋಡ್ರಿ, ಆ ವಿಚಾರೇನ ನೀ ಚಲೋ ನೋಡ್ರಿ.
ಜಾಸ್ತಿ ಓದ್ಬೇಡ್ರಿ.
ಏನ ಬರ್ರಿ ಎಷ್ಟು ವಿಚಾರೇನ ನೀ ಚಲೋ ನೋಡಿ, ಎಷ್ಟು ಚಂದ ಐತಿ.
ರೈಟ್.
ರೆಡಿ ಸರ್, ರೋಲ್.
ನೋಡ್ರಪ್ಪ.
ಹಂಗೆ ಹಂಗೆ.
ಇದು ನೋಡ್ರಿ ಅದಣ್ಣ ಕ್ಯಾಪ್.
ರಾಜ್ಕುಮಾರ್. ಓ ಅಣ್ಣ, ಇದೇನ್ ನಿಮ್ದು ಕಲಿ
ನಮ್ಮ ಇವರು ಸೆಟ್ಟಿನಲ್ಲಿ ಏಕೈಕ ಬಾಹುಬಲಿ ಬಾಹುಬಲಿ ಡೈರೆಕ್ಟರ್ ಅಂತ ಇದ್ದಾರೆ.
ಏನಾಯ್ತು?
ತುಂಬಾ ಕಷ್ಟಪಡ್ತಾರೆ, ತುಂಬಾ
ಇಲ್ರಿ ಅಣ್ಣ, ನಾನು
ಪ್ಯಾಂಟ್ ಹರ್ಕೊಂಡ್ರಿ, ಅದೊಂದು ಕಲಿ ಹಾಕೊಂಡ್ರಿ ನೋಡ್ರಿ ಸರ್.
ಶ್ರಮಜೀವಿ ಇವರು.
ನೀವು ಒಂದ್ ಕಡೆ ಕುಂದ್ರತಿಲ್ಲ ಯಾಕೋ, ಏನೋ ಬೇರೆ ಅಂತ.
ನಾವು ಮುಂದೆ ಕೆಲಸ ಮಾಡಿದ್ರೆ ಕಷ್ಟಪಟ್ಟರೆ, ಇವ್ರು ಹಿಂದೆ ತೆರೆ ಹಿಂದೆ ಭಯಂಕರವಾಗಿ ಕಷ್ಟಪಡುವಂಥ ವ್ಯಕ್ತಿ
ಏ
ಫುಲ್ ಪಟ್ಟು ವಾಟ್ನಲ್ಲಿ ಫುಲ್ ಫೀಲ್ ಮಾಡಿ ಸರ್.
ಅಣ್ಣವರು.
ಹೋಗಿ ಡನ್ ಡನ್.
ತುಂಬ ಬ್ಯಾಕ್ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಫಾಗ್ ಹಾಕಿ, ಬೆಂಕಿ ಹಾಕಿ, ಆಮೇಲೆ ಲೈಟಿಂಗ್ ಎಲ್ಲ ಹಿಡಿದು
ಏನ?
ಸರ್, ಇನ್ನೊಂದು ಸ್ವಲ್ಪ ಬೇಗ ಬಿಡೋದು
ಭಾಳ ಕಷ್ಟಪಡ್ತಾ ಇದ್ದಾರೆ
ಹಾ, ಆಯ್ತು. ಎಲ್ಲಿ ಎಲ್ಲಿ ಇಡ್ಲೇನು ಲೈಟ್?
ಇಲ್ಲಿ ಶಿಫ್ಟ್ ಮಾಡಿ ಇವ್ರಿಗೆ ಪ್ಲೇಸ್.
ಇವರು ನಮ್ಮ ಡೈರೆಕ್ಟರ್ ಸಾಹೇಬರು.
ಅಪ್ಪೆ ಶರ್ಮಾ,
ಲೈಟ್ ಈ ಕಡೆ ಶಿಫ್ಟ್ ಮಾಡ್ರಿ ಲೈಟ್.
ಕತೆ.
ಯಾರ ಸ್ಲೋ ಮಾಡ್ರಿ, ಭಾಳ ಸ್ಪೀಡ್ ಮಾಡ್ಬೇಡ್ರಿ, ಕಾರ್ ಸ್ಲೋ ಐತದು. Okay sir, ready?
ಅಣ್ಣ, ಪೊಸಿಷನ್ ಎಲ್ಲ
ಇಲ್ಲ ಇಲ್ಲ, ಏನ್ ಪೊಸಿಷನ್ ರೀ?
ಇಲ್ಲ, ಗೊತ್ತಾಯ್ತು ನೋಡು.
ಗೊತ್ತಾಯ್ತು ನಮಗೆ. ಇಲ್ಲ, ಬರಲ್ಲ, ನಾನೇ ಬರಲ್ಲ, ಏನ್ ಬರ್ತಾನ? Fog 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 fog.
ಇಲ್ಲ.
ಸುಮ್ಮನೆ.
ಮುಂದೆ ಬರ್ರಿ.
ಯಾರ್ದು?
ಇನ್ನೊಂದು ಸ್ವಲ್ಪ ತೋರ್ಸದ.
ಅವ್ರದಲ್ರಿ?
ಹಾಂ.
ಏನು ಫಾಸ್ಟ್.
ಇವ್ರೇ?
Light light ready light.
ನೋಡ್ ನೋಡ್, ನಾ ಹೇಳದ್ ಕೇಳ್ರಿ. ಯಾರ ಮಾತ ಕೇಳಿ ಪ್ಲಾನ ಮಾಡಿದಿ ಪ್ಲಾನ.
ಏ ಅಣ್ಣ, ಅಲ್ಲಿ ಬಜ್ಜಿ ಅದಾವ ನೋಡೋಣ, ಬಜ್ಜಿ ಅದಾವ.
ಫೋಟೋ ಶೂಟ್ ಆಗ್ಬೇಕು ನಮ್ದು.
Ready sir, ready sir, ready sir, ready. ಒಂದು ಸ್ವಲ್ಪ ಹಿಂದೆ ಹಾಕಿ ಸರ್.
ಸ್ಮೋಕ್ ಸಾಕಾ?
ಹಾ, ಸಾಕ್ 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 ಸಾಕ್.
ರೆಡಿ, ಟೇಕ್ ಸ್ಮೋಕ್ ಸಾಕು. Ready, camera rolling sir. Song.
ಸಾಲ ಸೋ ಯಾರ್ದು ಇರುತ್ತೆ ಏನ್ ಯಾರ್ದು?
ನೀವು ಮಾಡಿರಲ್ಲ.
ಅಂದ್ರೆ
ಹಾಂ, ಸ್ಟಾಪ್ ಬರ್ತದ, ಫಸ್ಟ್ ಸ್ಟಾಪ್ ಬರ್ತದ.
ಏನಣ್ಣ?
ಅಣ್ಣ ಬರ್ರಿ ಇಲ್ಲಿ.
ಫಸ್ಟ್ ಸ್ಟಾಪ್ ಬರ್ತದ. ಫಸ್ಟ್ ಮಾಡಕತ್ತೀವಿ ಸರ್. ಕುಂಡ್ರಿಸಿ ಎರಡಾದ್ರಿ ಈಗ ಸಚಿನ್ ಮಾಡೋದು ಇನ್ನೊಂದು ಶಾರ್ಟ್ ಆಗೋದು.
ಕಷ್ಟಪಡ್ಬೇಕು ಸರ್, ಕಷ್ಟಪಡ್ಬೇಕು.
ಒಂದ್ ನಿಮಿಷ ತಡ್ರಿ. ಇಲ್ಲಿ ಬರ್ರಿ ಇಲ್ಲಿ.
ಕಷ್ಟಪಟ್ಟರೆ ನಾಳೆ ಪ್ರೇಮದ ಬರೋಕೆ ಸಾಧ್ಯ.
ಈ ಲೈನ ರೊಕ್ಕಾನೇ ಇಲ್ಲೋ ಸಿದ್ಯಾ ಇವ್ರು ಹಾಕ್ತಾರ. ಕೈ ಹೆಗಲ ಮೇಲೆ ಕೈ ಹಾಕಿ ಇವ್ರು ಹಾಡಿದ ಲೈನ್ ಇವ್ರು ತಗೋಬೇಕು. ಈಗ ನಾನು ಈ ಲೈಟ್ ಇಟ್ಟು ನೆನಪಿಟ್ಟುಕೋರೆ. ತರಬೇಕ್ ಕಾಜೂನು ಕುಡಿಬೇಕ್ ರೊಕ್ಕಾನೇ ಇಲ್ಲೋ ಸಿದ್ಯಾ, ಇಷ್ಟೇ ನೋಡ್ರಿ. ರೊಕ್ಕಾನೇ ಇಲ್ಲೋ ಸಿದ್ಯಾ ಇಷ್ಟೇ ಮಾಡ್ರಿ.
ನಿಮ್ಮ ಹೆಗಲ ಮೇಲೆ ಕೈ ಹಾಕಿ.
ಹೆಗಲ ಮೇಲೆ
ನಿನಕಿಂತ ಹೆಚ್ಚಿಗೆ ದುಡ್ದವ್ರು ಯಾರು ಇಲ್ಲ.
ಹ್ಮ್.
2 ತಾಸು
ಐದ್ರ ಮ್ಯಾಗ
ಸಾಲ ಸಾಲ.
ಒಂದು ಸ್ವಲ್ಪ ಗ್ಯಾಪ್ ಆಗಲಿಲ್ಲ ನೋಡ್ರಿ ವಿಡಿಯೋ.
ಒಳ್ಳೆ ಹೆಸರು ಕಟ್ಸ್ಕೊಂಡೀನಿ.
ಇನ್ನು ಮುಗೀತು.
ಹೌದು.
ಆದ್ರೆ ಎಲ್ಲೋ ನಿಂತಿಲ್ಲ ಕೆಲಸ, ಕಂಟಿನ್ಯೂ ಆಗಿದೆ ಅಂತೀರ.
ಇಲ್ಲಿ ಬ್ರೇಕ್ ತಗೊಂಡಿವಲ್ರ ಅವಾಗ.
ಮರಿತದ ಮನುಷ್ಯ.
ಅವು ಕಾಮಿಡಿ ಲೈಟ್ ಸೋರ್ಸ್ ಅವ್ರಾಗ ನಿಂತದ.
ಅಲ್ರಿ ಅಣ್ಣಂದ ಅವಾಗ ಬ್ರೇಕ್ ತಗೊಂಡ.
3 ತಾಸು, 3 ತಾಸು 12 ತಾಸು ಕಂಪಲ್ಸರಿ ಆತದ. 3 ತಾಸು 9ಕ್ಕೆ ಚಾಲು ಮಾಡಿದ್ವಿ.
ಏನ್ ಕುಂದ್ರು ಏನ್ರಿ ಇಲ್ಲಿ?
ಏನು 9ಕ್ಕೆ ಚಲೋ ಮಾಡೋಣ ಶೂಟಿಂಗ?
ಹಾಂ, ಎಷ್ಟೊತ್ತು? ಹಾಂ.
11 ಚಲೋ ಮಾಡಿ 11ಕ್ಕೆ ರೀ.
ಎಲ್ಲಿ 9 ಸರ್?
ನೋಡ್ರಿ, ನೈಟ್ ಚಾಲೂ ಮಾಡಿದ್ದು ಶೂಟ್ ಈಗ ಮುಂಜಾನೆ ಆಯ್ತಾ.
ಬರೋದ್ರಾಗ 9 ಆಗಿ ಹೋಗಿತ್ತು.
ಈಗ ಫೋಟೋ ಶೂಟ್ ಮಾಡ್ಲಾತೀವಿ.
ಅಲ್ಲ, ನಾವು ಬಂದು ಇಲ್ಲಿ ಸ್ಪಾಟಿಗೆ ಬಂದು ಶುರು ಮಾಡಿದ್ದು.
ಆದ್ರೂ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಗಡ್ಬಡ ಗಡ್ಬಡದಾಗ ಶೂಟ್ ತಕೊಂಡಿವಿ.
ಕೆಲಸ ಶುರು ಆಗೋದು 9 ಅನ್ನೋದ್ರಾಗ ಶುರು ಮಾಡ್ಲಾಕತ್ತೀವಿ ನಾವು.
ಭಾಳ ತರದ್ದು ಕಷ್ಟಪಟ್ಟು ಮಾಡೀವಿ.
ಎಲ್ಲ ಲೈಟಿಂಗ್ ಗೀಟಿಂಗ್.
ಏನೋ ಒಂದ್ ನಿಮಗ ನಗಸ್ಬೇಕನ್ನೋ ಒಂದು ಪ್ರಯತ್ನಕ್ಕ. ನೋಡಿ ಹೆಂಗ್ ಬರ್ತೈತಿ ಗೊತ್ತಿಲ್ಲ. ಆಯ್ತ್ರಿ, ತೆಗಿಲಂತ್ರಿ sir?
ಅಣ್ಣ ಬರೋ.
Right sir, okay.
ನಾ ಒಬ್ಬನೇ ಇರ್ಬೇಕ್ರಿ ಈಗ.
ಹಾಂ ಸರ್.
ಏನಿಂದರೆ ಇದ್ದೇ ಒಂದೇ ಹಂಗಲ್ಲಿ. ಹಾಗಾಗ ನೋಡ್ರಗ, ಈಗ ನೋಡ್ರಿ ಬರ್ರಿ ಅಣ್ಣ, ಒಂದು ಫುಲ್ ಒಂದು ಹಾಫ್ ಕೊಡ್ರಿ, ಎರಡೆರಡು ಫೋಟೋ ರೀ ಎಣಿಸಿ ಸ್ವಲ್ಪ ಸರಿ ಅಣ್ಣ.
ಇರಂಗಲ್ರಿ, ಕಾಲ್ ಏನ್ ಮಾಡ್ತೀರಿ?
ಹಿಡ್ಕೊಂಡೇನ್ರಿ.
ಯಾಕೆ ಮಾಡ್ಬಾರ್ದು?
ಕಿರಣ್ ಸರ್, 1.5 ತಾಸು ಪ್ಯಾಕಿಂಗ್ ಇದೆ, 1.5 ತಾಸು.
ಇವ್ರು ಒಟ್ರ ಕಡೆ ಪ್ಯಾಕ್ ಮಾಡ್ಸಿರಣ್ಣ.
ಹಾ, ಇಲ್ಲ ಅಣ್ಣ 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 ಅಣ್ಣ, ಕೈ ಮುಗಿತೀನಿ.
ಎಲ್ಲ ಮನುಷ್ಯ ಬಂದ. ಹಾಂ ಸರ್. ಹಾಂ.
ಹೌದ್ರಿ.
ಎಲ್ಲರೂ ತಳ ಮಾಡ್ರಿ. ಕೈ ನೋಡ್ರಿ ಇಲ್ಲಿ, ಕೈ ನೋಡ್ರಿ ಫಸ್ಟ್ ಇದು.
ಯಾಕೆ?
ಸಾಕು.
ಕೂದ್ ನೋಡ್ಬಿಟ್ರು. ವಿಡಿಯೋ ಮಾಡ್ರಲ್ಲ.
ಹಾಂ, ಒಟ್ರು ಸರ್, ಅದು ಪ್ಯಾಕ್ ಮಾಡಿಸ್ರಿ ಸರ್. ಒಟ್ಟು ಒಟ್ಟು ಪ್ಯಾಕ್ ಮಾಡಿಬಿಡ್ರಿ.
ಮತ್ ಹಂಗೆ ಯಾರಿಗ್ ಬಿಡ್ತಾರೆ ಹಂಗೆ?
ಒಟ್ರು ಬಂದವಣ ಎಲ್ಲ ಬೇರೆ ಬೇರೆ ದೇಶದವ್ರು.
ಹಾಂ.
ಅಣ್ಣ ಅಣ್ಣ, ಸ್ವಲ್ಪ ಜಾಗ ಬಿಡ್ರಿ. ಸರಿ ಅಣ್ಣ, ಅಣ್ಣ, ಸ್ವಲ್ಪ ರೀ, ಒಟ್ರು ಕೊಡಿ. ಏ ಒಟ್ರು ಬರ್ರಿ.
ಬೇಡ.
ಹೆಂಗ ಅನಸ್ರಿ ಶೂಟಿಂಗ?
ಫುಲ್ ಮಜಾ ಮಜಾ.
ಒಂದ ನಿನ್ನೆ ರಾತ್ರಿಯಿಂದ ಬೆಳಿಗ್ಗೆವರೆಗೂ ಮಾಡೀವಿ. ಏನೋ ನಿಮಗೆ ನಗಸ್ಬೇಕು ಅನ್ನೋ ಒಂದು ಕಾರಣದಿಂದ ಏನೋ ಒಂದು ಪ್ರಯತ್ನ ಮಾಡೀವ್ರಿ. ಅದು ಎಷ್ಟರ ಮಟ್ಟಿಗೆ ಅದು ಯಶಸ್ವಿ ಆಗತ್ತ ಗೊತ್ತಿಲ್ಲ, ಆದ್ರೆ ನಾವಂತೂ ಪ್ರಾಮಾಣಿಕ ಪ್ರಯತ್ನ ಮಾಡೀವಿ. ನೋಡೋಣ. ನಮಗ್ರೆ ಭಾಳ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಒಂದು ಖುಷಿ ಅಂತೂ ಆಯಿತು.